ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಥಣಿ ಜನರಿಗೆ ಮೋಸ ಮಾಡ್ತಿದೆ. ಇಲ್ಲಿವರೆಗೂ ಸರ್ಕಾರ ಯಾವುದೇ ಕಾಮಗಾರಿಗೆ ಚಾಲನೆ ನೀಡಿಲ್ಲ. ಕೈ ನಾಯಕರ ವಿರುದ್ಧ ಮಾಜಿ ಶಾಸಕ ಮಹೇಶ್ ಕುಮಠಳ್ಳಿ ವಾಗ್ದಾಳಿ ನಡೆಸಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಥಣಿ ಜನರಿಗೆ ಮೋಸ ಮಾಡ್ತಿದೆ ಅಂತ ಹೇಳಿದ್ದಾರೆ. ಇಲ್ಲಿವರೆಗೂ ಕಾಂಗ್ರೆಸ್ ಸರ್ಕಾರ ಯಾವುದೇ ಕಾಮಗಾರಿಗೂ ಕೂಡ ಚಾಲನೆ ನೀಡಿಲ್ಲ ಅಂತ ಕೈ ನಾಯಕರ ಕಾಂಗ್ರೆಸ್ ನಾಯಕರ ವಿರುದ್ಧ ಮಾಜಿ ಶಾಸಕ ಮಹೇಶ್ ಕುಮಠಳ್ಳಿ ವಾಗ್ದಾಳಿ ನಡೆಸಿದ್ದಾರೆ. ಅಧಿಕಾರಕ್ಕೆ ಬಂದು ಹತ್ತು ತಿಂಗಳಾದರೂ ಕೂಡ ಅಥಣಿ ಕಾಮಗಾರಿಗೆ ಚಾಲನೆ ನೀಡಿಲ್ಲ. ಬಿಜೆಪಿ ಸರ್ಕಾರ ಅಮ್ಮಜೇಶ್ವರಿ ಏತ ನೀರಾವರಿ ಯೋಜನೆಗೆ ಚಾಲನೆ ನೀಡಿದೆ, ಆದರೆ ಇವ್ರು ಏನ್ ಮಾಡಿದ್ದಾರೆ ಅಂತ ಕೇಳಿದ್ದಾರೆ. ಮೊದಲನೇ ಹಂತದ ಎಂಟುನೂರ ತೊಂಬತ್ತಾರು ಕೋಟಿ ರೂಪಾಯಿ ಕಾಮಗಾರಿಗೆ ಬಸವರಾಜ ಬೊಮ್ಮಾಯಿ ಅವರು ಚಾಲನೆ ನೀಡಿದ್ದಾರೆ. ಭೂಮಿ ಪೂಜೆ ಆಗಿರೋ ಕಾಮಗಾರಿಯನ್ನ ಕಾಂಗ್ರೆಸ್ ಪ್ರಾರಂಭ ಮಾಡ್ತಾ ಇಲ್ಲ. ಅವತ್ತಿನ ಸಿಎಂ ಬಸವರಾಜ ಬೊಮ್ಮಾಯಿ ಕಾಮಗಾರಿಗೆ ಚಾಲನೆ ನೀಡಲಿದ್ದಾರೆ ಅಂದ್ರೆ, ಆದರೆ ಕಾಂಗ್ರೆಸ್ ಸರ್ಕಾರ ಇದುವರೆಗೂ ಕೂಡ ಕಾಮಗಾರಿಗೆ ಚಾಲನೆ ನೀಡ್ತಾ ಇಲ್ಲ ಅಂತ ಅಥಣಿಯಲ್ಲಿ ಮಾಜಿ ಶಾಸಕ ವಾಗ್ದಾಳಿ ನಡೆಸಿದ್ದಾರೆ.
ಅದು ನಡೆದು ಬಂದ ದಾರಿಯನ್ನು ಕೂಡ ನಾನು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಮೊನ್ನೆ ಮಾಧ್ಯಮದಲ್ಲಿ ಸ್ಥಳೀಯ ಶಾಸಕರಾದಂಥ ಲಕ್ಷ್ಮಣ್ ಸವದಿಜಿಯವರು ಒಂದು ಹೇಳಿಕೆಯನ್ನು ಕೊಟ್ಟದ್ದನ್ನು ನೋಡಿದ್ದೀವಿ. ಇದೇ ತಿಂಗಳು ಇಪ್ಪತ್ತರ ಒಳಗಡೆ ಮಾನ್ಯ ಮುಖ್ಯಮಂತ್ರಿಯವರನ್ನು ಕರೆದುಕೊಂಡು ಬಂದು ಅಮ್ಮಾಜೇಶ್ವರಿ ಏತ ನೀರಾವರಿಯ ಶಂಕುಸ್ಥಾಪನೆಯನ್ನು ಮಾಡ್ತೀವಿ ಅಂತೇಳಿ ಅದು ಮಾಧ್ಯಮದಲ್ಲಿ ಬಂದದ್ದು. ನಮ್ಮ ವೈಯಕ್ತಿಕವಾಗಿ ನಾನು ಒಬ್ಬ ಶಾಸಕನಾಗಿದ್ದಾಗ, ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದ್ದಾಗ, ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಿದ್ದಾಗ, ರಮೇಶಣ್ಣ ಜಾರಕಿಹೊಳಿ ಅವರು ನೀರಾವರಿ ಮಂತ್ರಿ ಇದ್ದಾಗ ಈ ಯೋಜನೆಗೆ ಚಾಲನೆ ಕೊಟ್ಟು ಸಂಪೂರ್ಣವಾಗಿ ಟೆಂಡರ್ ಹಂತಕ್ಕೆ ತಂದಂಥವು. ತಮಗೆಲ್ಲ ಗೊತ್ತಿರುವಂತೆ ಇಪ್ಪತ್ತಾರನೇ ತಾರೀಕು ಮಾರ್ಚ್ ನಮಗೆ ಮಾನ್ಯ ನಿಕಟಪೂರ್ವ ಮುಖ್ಯಮಂತ್ರಿಗಳು ಸಮಯವನ್ನು ಕೊಟ್ಟಿದ್ದರು. ಬೆಳಿಗ್ಗೆ ಹತ್ತು ಗಂಟೆಗೆ ಹುಕ್ಕೇರಿ, ಹನ್ನೆರಡು ಗಂಟೆಗೆ ಗೋಕಾಕು, ಮಧ್ಯಾಹ್ನ ಎರಡು ಗಂಟೆಗೆ ಕಕ್ಕಮರಿ ಒಳಗೆ ನಮ್ಮ ಅಮ್ಮಾಜೇಶ್ವರಿ ಯಾತ ನೀರಾವರಿಯ ಅಡಿಗಲ್ ಪೂಜೆಯನ್ನು ಮಾಡುವಂಥದ್ದು, ಸಾಯಂಕಾಲ ರಾಮದುರ್ಗ ಆಗ್ತದೆ. ನಾವೆಲ್ಲ ಕೆಲಸನೂ ಸ್ಟಾರ್ಟ್ ಮಾಡಿದ್ದೀವಿ, ಪೆಂಡಾಲು ಹಾಕಿದ್ದೀವಿ, ಆಲ್ಮೋಸ್ಟ್ ಆಲ್ ಮಾಡಿದ್ದೀವಿ ಕಕ್ಕಮರಿ ಅಮ್ಮಾಜೇಶ್ವರಿ ಮಂದಿರದ ಪಕ್ಕದಲ್ಲೇ. ಒಂದು ಟೂ ಡೇಸ್ ಮೊದಲು ಅವರ ಮುಖ್ಯ ಮಾನ್ಯ ಬಸವರಾಜ ಬೊಮ್ಮಾಯಿಯವರ ಟೂರ್ ಪ್ರೋಗ್ರಾಮ್ ಚೇಂಜ್ ಆಯಿತು. ಗೋರ್ಮೆಂಟ್ಕಲ್ಗೆ ಒಬ್ಬ ಸೆಂಟ್ರಲ್ ಮಿನಿಸ್ಟರ್ ಬರೋದ್ರಿಂದ ಅನಿವಾರ್ಯವಾಗಿ ನಾನು ಅಲ್ಲೇ ಒಂದೂವರೆ ಎರಡು ತನಕ ಇರಬೇಕಾಗ್ತದೆ. ಬೆಳಗಾವಿಗೆ ಬರಬೇಕಾದ್ರೆ ಮೂರು ನಾಲ್ಕು ಒಂದು ಪ್ರೋಗ್ರಾಮ್ ನಾನು ಕೊಡ್ಬೋದು, ಆರ ನಂತರ ನಮ್ಮದು ಹೆಲಿಕಾಪ್ಟರ್ ಟೇಕಪ್ ಆಗಲಿಕ್ಕಿಲ್ಲ, ಇದು ಸಮಸ್ಯೆ ಇದೆ ಅಂತ ಅಂದಾಗ ಈ ಒಂದು ಕಾಮಗಾರಿಗಳನ್ನು ಅರಬಾವಿಯಲ್ಲಿ ಇದ್ದಂಥ ಕಾಮಗಾರಿ ಇರ್ಬೋದು, ಹುಕ್ಕೇರಿ ಕಾಮಗಾರಿ, ನಮ್ಮ ಅಥಣಿ ಮತಕ್ಷೇತ್ರದ ಗೋಕಾಕದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.